बोलो भारत माता की ಜೈ! ವೀರ ಸೈನಿಕರಿಗೆ ಜೈ! ಸ್ವರ್ಗಸ್ಥರಾದ ಸೈನಿಕರಿಗೆ
ಜೈ ಹಿಂದ್, ಜೈ ಹಿಂದ್.
ಆತ್ಮೀಯ ಬಂಧುಗಳೇ ಹಾಗೂ ಆಶಾಕಿರಣ ಶಾಲೆಯ ನನ್ನ ಪ್ರೀತಿಯ ಮಕ್ಕಳೇ, 2019 ಫೆಬ್ರವರಿ 14ರಂದು ಭಾರತದ ಇತಿಹಾಸದಲ್ಲಿ ಅತ್ಯಂತ ಕರಾಳವಾದ ದಿನ. ಕಾರಣ, ಅಂದು ಜಮ್ಮು ಕಾಶ್ಮೀರದ ಪುಲ್ವಾಮಾದಲ್ಲಿ ನಮ್ಮ ಶತ್ರು ಸೈನಿಕರಾದಂತಹ ಪಾಕಿಸ್ತಾನದವರ ಒಂದು
ಒಂದು ನಿಮಿಷ, 5 ನಿಮಿಷ ಬನ್ನಿ.
ಉಗ್ರ ಸಂಘಟನೆ ಬಾಂಬ್ ದಾಳಿ ನಡೆಸಿ ಸುಮಾರು ಸೈನಿಕರು ಅವತ್ತು ಸಾವನ್ನಪ್ತಾರೆ. ಅದು ಅವರು ಹೇಳಿಗೆ ಕೆಲಸ ಮಾಡಿದ್ದ ಅವತ್ತು. ಪುಲ್ವಾಮಾ ದಾಳಿಯಾದ 24 ಗಂಟೆಗಳ ಒಳಗಾಗಿ ನಮ್ಮ ದಿಟ್ಟ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಪಾಕಿಸ್ತಾನದ ಗಡಿಯೊಳಗೆ ನುಗ್ಗಿ ಉಗ್ರರ ಶಿಬಿರಗಳು ಏನೇನಿತ್ತು ಅದನ್ನೆಲ್ಲ ಧ್ವಂಸ ಮಾಡಿ ಸುಮಾರು 600-700 ಜನ ಉಗ್ರವಾದಿಗಳನ್ನ ನಾಶ ಮಾಡಿ ಬಂದಂತಹ ಒಂದು ಶೌರ್ಯ ದಿನ ಅವತ್ತು. ನಾವು ಕರಾಳ ದಿನ ಅಂತ ಏನು ಫೆಬ್ರವರಿ 4 ಅಂತೀವೋ, ಈ ಒಂದು ನರೇಂದ್ರ ಮೋದಿ ಅವರ ಕೈಗೊಂಡ ಒಂದು ಸರ್ಜಿಕಲ್ ಸ್ಟ್ರೈಕು ಅದು ನಮ್ಮ ಸಾಹಸಕ್ಕೆ, ಭಾರತೀಯ ಸೈನಿಕರ ಒಂದು ಶೌರ್ಯಕ್ಕೆ ಹೆಸರಾದ ದಿನ. ಭಾರತ ಬಹಳ ಶಾಂತಿಪ್ರಿಯ ದೇಶ. ಆದರೂ ಎಷ್ಟು ಶಾಂತಿಯಿಂದ ಇರ್ತೀವೋ, ನಮ್ಗೆ ಅನ್ಯಾಯ ಮಾಡಿದ್ರೆ ಅಷ್ಟೇ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ ಅಂತ ಇರುವಂಥ ಒಂದು ಪವಿತ್ರವಾದ ದಿನ ಫೆಬ್ರವರಿ 15. ಬಂಧುಗಳೇ, ನಿಜವಾಗಲೂ ನಮ್ಮ ಲೋಕಿ ಮತ್ತು ಅವರ ಸ್ನೇಹಿತರು, ಈ ಕುರುಬರಪೇಟೆ ಮಹಾಜನರು ಈ ಒಂದು ಪುಲ್ವಾಮಾ ದಾಳಿಯ ಒಂದು ಕರಾಳ ದಿನದ ನೆನಪಿನಲ್ಲಿ ಪ್ರತಿ ವರ್ಷ ಈ ಒಂದು ಸಮಯದಲ್ಲಿ ಅದರ ಒಂದು ನೆನಪಿಗಾಗಿ ದಿನಾಚರಣೆ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ದೇಶ ಪ್ರೇಮದ ಒಂದು ಸಂಕೇತ. ನಿಜವಾಗ್ಲೂ ನಿಜವಾದ ಕುರುಡರು, ಅಂಗವಿಕಲರು ಅಂತಂದರೆ ನಮ್ಮ ಈ ಒಂದು ಪುಲ್ವಾಮಾ ದಾಳಿಯ ದೇಶ ಪ್ರೇಮ ದಿನಾಚರಣೆಗೆ ಯಾರು ಅಡ್ಡಿ ಮಾಡ್ತಾರೋ, ಯಾರ್ಯಾರು ನಮಗೆ ವಿರೋಧ ಮಾಡ್ತಾರೋ ಅವ್ರು ನಿಜವಾದ ಶತ್ರುಗಳಿಗೆ ಬಹಳ ನೋವಾಗುತ್ತೆ. ಈ ಒಂದು ಪವಿತ್ರವಾದ ದಿನನ ಎಲ್ಲ ಭಾರತೀಯರು ಸೇರಿ ಒಟ್ಟಾಗಿ ಆಚರಣೆ ಮಾಡಬೇಕು. ಹೋದ ಸಾರಿ ನಮ್ಮ ಸ್ನೇಹಿತ ಅಮ್ಜದ್ ಪಾಷಾ ಕೂಡ ಬಂದು ಇದ್ರ ಬಗ್ಗೆ ಮಾತನಾಡ್ದ, ಬಹಳ ಸಂತೋಷ ಆಯಿತು. ನಾವು ಪ್ರತಿ ವರ್ಷನೂ ಒಂದು ಯೋಜನಾಬದ್ಧವಾಗಿ ಸಂಜೆ 7 ಗಂಟೆಯಲ್ಲಿ ಅಂದ್ಕೊಂಡು ಇಷ್ಟು ಹೊತ್ತಿಗೆ ಇಷ್ಟು ಜನ ಸೇರಿಸಿದ್ದಾರೆ ಈ ಹುಡುಗರು ಅಂತಂದರೆ ನಿಜಕ್ಕೂ ಇದು ರಿಯಲಿ ಗ್ರೇಟ್ನೆಸ್. 100 ಕೋಟಿ, 140 ಕೋಟಿ ಜನಗಳು ನಮ್ಮಲ್ಲಿ ಇರ್ಬೋದು. ದೇಶದ ಬಗ್ಗೆ, ದೇಶ ಪ್ರೇಮದ ಬಗ್ಗೆ, ಭಾರತೀಯ ಸೈನಿಕರ ಬಗ್ಗೆ ಈ ರೀತಿ ಕಾಳಜಿ ವಹಿಸಿರುವಂತಹ ನಾಲ್ಕೈದು ಜನ ಸಿಕ್ಕಿದ್ರು ಸಾಕು, ಈ ದೇಶ ಪವಿತ್ರ ಆಗುತ್ತೆ. ಬಂಧುಗಳೇ, ಇಡೀ ಊರಿಗೆ ಕರೆಂಟ್ ಕೊಡ್ತದೆ, ಇಡೀ ದೇಶಕ್ಕೆ ಕರೆಂಟ್ ಕೊಡ್ತದೆ. ಆದರೆ ಕರೆಂಟ್ ಕೊಡೋ ಫ್ಯೂಸ್ ವೈರ್ ಎಷ್ಟಿರ್ತದೆ? ಫ್ಯೂಸ್ ವೈರ್ ಚಿಕ್ಕದಾಗಿ ಒಂದು ಇಷ್ಟೇ ಇಷ್ಟು ಫ್ಯೂಸ್ ವೈರ್ ಇರ್ತದೆ. ಆ ರೀತಿ ಇವತ್ತು ಏನಿಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನಾವೆಲ್ಲಾನು ಒಬ್ಬೊಬ್ಬರು ಒಂದೊಂದು ಫ್ಯೂಸ್ ವೈರ್ ಅಂತ ಅಂದ್ಕೊಂಡ್ಬಿಟ್ಟು ಈ ದೇಶಕ್ಕೆ ಬೆಳಕು ಕೊಡೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಅಚ್ಚುಕಟ್ಟಾಗಿ ಯೋಜನೆ ಮಾಡಿ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಲೋಕಿ, ಭರತ್ ಮತ್ತು ಇಲ್ಲಿರುವ ನಮ್ಮ ಎಲ್ಲ ಸ್ನೇಹಿತರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಪ್ರತಿ ವರ್ಷ ಈ ಕಾರ್ಯಕ್ರಮ ನಡೆಸೋಣ, ಒಂದೇ ಕಡೆ ಮಾಡೋದು ಬೇಡ.
ನಮ್ಮ ನಗರದ ವಿವಿಧ ಕಡೆಗಳಲ್ಲಿ ಇದು ಆಚರಣೆ ಮಾಡೋಣ. ಮುಂದಿನ ವರ್ಷ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಮಾಡೋಣ. ಅದರ ಮುಂದಿನ ವರ್ಷ ನಮ್ಮ ಭರತ್ ಏನು ಒಂದು ಪುನೀತ್ ವೃತ್ತ ಅಂತ ಮಾಡಿದ್ದಾರೆ, ಅಲ್ಲಿ ಮಾಡೋಣ. ಆ ಸುತ್ತಮುತ್ತ ಜನರಿಗೆ ಸೇರಿಸೋಣ. ಒಂದೇ ಬೀದಿಗೆ ಸೀಮಿತ ಆಗೋದು ಬೇಡ. ನಮ್ಮ ನಗರದ ಎಲ್ಲಿ ಎಲ್ಲಿ ಪ್ರಮುಖ ಜಾಗಗಳಿದಾವೋ ಅಲ್ಲೆಲ್ಲ ಮಾಡೋಣ. ಸಾಧ್ಯವಾದರೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಮಾಡೋಣ, ಇಲ್ಲ ಕೋಟೆ ಸರ್ಕಲಲ್ಲೇ ಮಾಡೋಣ. ಚಾಲೆಂಜ ಮಾಡೋಣ, ಕೋಟೆ ಸರ್ಕಲಲ್ಲೇ ಮಾಡೋಣ. ಅದು ಕೇಂದ್ರ ಸ್ಥಾನ ಈಗ, ಅಲ್ಲೇ ಮಾಡೋಣ. ನಮ್ಮ ಹೃದಯ ಭಾಗ ಅದು, ಅಲ್ಲೇ ಮಾಡೋಣ. ಕೂತ್ಕೊಂಡು ಒಂದು 2 ದಿನ ಮೊದಲು ಪ್ಲಾನ್ ಮಾಡಿ ನಾವು ಶಿಸ್ತುಬದ್ಧವಾಗಿ ಯೋಜನಾಬದ್ಧವಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮಾತು ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕಿ. ವಂದೇ ವಂದೇ.
ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಬೇರೆ ಯಾರಾದ್ರು ಮಾತಾಡಿ, 2 ನಿಮಿಷ ಮಾತಾಡಿಪ್ಪ. ಬೇರೆ ಯಾರಾದ್ರು ಮಾತಾಡಿ. ಹ್ಞೂ ಸರ್, ಮಾತಾಡಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಆಗ್ಲೇ ಹೇಳೋದು ಬರ್ತೆ, ಭರತ್ ಒಳ್ಳೆ ಸಮಯಕ್ಕೆ ಘೋಷಣೆ ಕೂಗಿ ನನ್ ಜ್ಞಾಪಕ ಮಾಡಿದ್ರು. ನೋಡಿ, ಭಾರತದ ಇತಿಹಾಸದಲ್ಲ, ವಿಶ್ವದ ಇತಿಹಾಸದಲ್ಲಿ ಇವತ್ತು ಅತ್ಯಂತ ಪವಿತ್ರವಾದ ದಿನ.
ಟೈಮ್ ಆಯ್ತಲ್ಲ. ಒಂದು 5 ನಿಮಿಷ ಮುಗಿದೈತಿದೆ.
ಕಾರಣ, ಒಂದು ಮುಸ್ಲಿಂ ದೇಶದಲ್ಲಿ, ಇಸ್ಲಾಂ ಕಂಟ್ರಿನಲ್ಲಿ ಪಕ್ಕದ ಮನೆಯಲ್ಲಿ ಗಂಟೆ ಬಾರಿಸಿದ್ರೆ ಅವ್ರನ್ನ ಜೈಲಿಗೆ ಹಾಕೋ ಕಾಲ ಇತ್ತು.
ಎಂತ ಇದು, ಒಳ್ಳೆ ಕೆಲಸ ಮಾಡೋದು, ನಮಗೂ ಹೆಸರು ಬರ್ತದೆ ಇರೋ ಸ್ವಲ್ಪ ಮಾಡೋಣ. ಒಂದು 5 ನಿಮಿಷ ತಡ್ಕ.
ಮಂಗಳಾರತಿ ಎತ್ತಿ ಹೊಗೆ ಬಂತು ಅಂತಂದ್ರೆ ಅವ್ರನ್ನ ಜೈಲಿಗೆ ಹಾಕೋ ಕಾಲ ಇತ್ತು ಇಸ್ಲಾಂ ದೇಶದಲ್ಲಿ. ಅಂತ ದೇಶದಲ್ಲಿ ಇವತ್ತು 700 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೃಹತ್ ದೇವಸ್ಥಾನ ಉದ್ಘಾಟನೆ ಆಗಿದೆ ಅಂತಂದ್ರೆ ಮೋದಿ ಅವರ ಸಾಧನೆ, ಶ್ರೀರಾಮನ ಒಂದು ರಕ್ಷಣೆ, ಇಡೀ ವಿಶ್ವಕ್ಕೆ ನಾವು ಮಾದರಿಯಾಗೋಣ ಅನ್ನೋ ಒಂದು ಸಂದೇಶ ಇವತ್ತು ಕೊಟ್ಟಿದ್ದಾರೆ. ಈ ಮಾತು ಜ್ಞಾಪಕ ಮಾಡಿದಂತಹ ಭರತ್ ಅವರಿಗೆ ಅನಂತ ಧನ್ಯವಾದಗಳು. ನಮ್ಮ ನಿಲುವು, ನಮ್ಮ ಧೋರಣೆ, ದೃಢ ಸಂಕಲ್ಪ ಇದ್ರೆ ಇಡೀ ಪ್ರಪಂಚನೇ ಗೆಲ್ಲಬಹುದು ಅನ್ನೋದಕ್ಕೆ ಇವತ್ತೊಂದು ಉದಾಹರಣೆ ಆಗಿದೆ. ಅಬುಧಾಬಿಯಲ್ಲಿ ಮಿನಿಟ್ ಮಿನಿಟ್ ಕೇಂದ್ರದಲ್ಲಿ ಇವತ್ತು ಒಂದು ದೇವಸ್ಥಾನ, ಅದು 27 ಎಕರೆ ದೇವಸ್ಥಾನ ಕಟ್ಟಿದ್ದಾರೆ ಅಂತಂದ್ರೆ ಅದಕ್ಕಿಂತ ದೊಡ್ಡ ಮಾತು ಇನ್ನೊಂದಿಲ್ಲ.
ಏನು ಸ್ವಲ್ಪ ಅರ್ಧ ಇಲ್ಲ.
ಈ ಒಂದು ಪವಿತ್ರವಾದ ದಿನಾನೇ ನಮಗೆ ಪುಲ್ವಾಮಾ ದಾಳಿ ಬಂದಿರೋದು ಸಹ ನಾವು ಹೆಮ್ಮೆ ಪಡಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತಿದ್ದೇನೆ.